ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಜೈ ಹಿಂದ್.
ಭಾರತದ ಸಂವಿಧಾನದಲ್ಲಿ ಕೊಟ್ಟಿರುವ ಹಕ್ಕುಗಳನ್ನು ಪ್ರತಿಯೊಬ್ಬರು ಸದುಪಯೋಗಪಡಿಸಿಕೊಂಡು ಪವಿತ್ರವಾದ ಮತದಾನದ ಹಕ್ಕನ್ನು ಚಲಾವಣೆ ಮಾಡಬೇಕೆಂದು ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಶೈಲಜಾ ಎಚ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ತಾಲೂಕು ಆಡಳಿತ, ಕಾನೂನು ಸೇವಾ ಸಮಿತಿ ಮತ್ತು ಸರ್ಕಾರಿ ಮಹಿಳಾ ಕಾಲೇಜು ಇವರ ಸಂಯುಕ್ತಾಶ್ರಯದಲ್ಲಿ ಹದಿನಾಲ್ಕನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಶೈಲಜಾ ಎಚ್ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿ, ಪ್ರಜಾಪ್ರಭುತ್ವದಲ್ಲಿ ಒಂದೊಂದು ಮತವೂ ಅತ್ಯಂತ ಅಮೂಲ್ಯವಾದದ್ದು. ಪ್ರತಿಯೊಬ್ಬರು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಹಣ, ಜಾತಿ, ಧರ್ಮದ ಭೇದ ಭಾವ ಮಾಡದೆ ಪ್ರತಿಯೊಬ್ಬ ನೂತನ ಮತದಾರರು ಚುನಾವಣೆಯಲ್ಲಿ ಪಾಲ್ಗೊಂಡು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯಬೇಕು ಹಾಗೂ ಪವಿತ್ರವಾದ ಮತದಾನದ ಹಕ್ಕನ್ನು ಚಲಾವಣೆ ಮಾಡಬೇಕೆಂದರು. ಇನ್ನು ಕಾರ್ಯಕ್ರಮಕ್ಕೆ ಮೊದಲು ಸರ್ಕಾರಿ ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು ನಗರದ ಪ್ರವಾಸಿ ಮಂದಿರದಿಂದ ಜಾಥಾ ಹಮ್ಮಿಕೊಂಡು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಮತದಾನದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್, ಪೌರಾಯುಕ್ತ ಚಲಪತಿ, ಇಒ ಆನಂದ್, ಬಿಇಒ ಉಮಾದೇವಿ, ಪ್ರಾಂಶುಪಾಲ ಡಾಕ್ಟರ್ ರಮೇಶ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನ್ರೆಡ್ಡಿ, ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಕೆವಿ ಮಂಜುನಾಥ್ ಸೇರಿದಂತೆ ಮಹಿಳಾ ಕಾಲೇಜಿನ ಎಲ್ಲ ಉಪನ್ಯಾಸಕರು, ವಿದ್ಯಾರ್ಥಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಸರಿಯಾಗಿ ನಡೆಯಕ್ಕೆ ಸಾಧ್ಯ. ಅದೇ ರೀತಿ ನಿಮ್ಮ ಕಾಲೇಜಲ್ಲಿ ಪ್ರಾಂಶುಪಾಲರು ಚೆನ್ನಾಗಿದ್ರೆ ಮಾತ್ರ ನಿಮ್ಮ ಕಾಲೇಜ್ ಚೆನ್ನಾಗಿ ನಡೆಯಕ್ಕೆ ಸಾಧ್ಯ. ಅದೇ ರೀತಿ ಉತ್ತಮ ನಾಯಕತ್ವವನ್ನು ನಾವು ಆಯ್ಕೆ ಮಾಡಿದ್ರೆ ಮಾತ್ರ ನಮ್ಮ ದೇಶ ಸುಭಿಕ್ಷವಾಗಿ, ನಾವೆಲ್ಲರೂ ಸುಭಿಕ್ಷವಾಗಿರೋಕೆ ಸಾಧ್ಯ. ಆದ್ರಿಂದ ಮತದಾನದ ಹಕ್ಕು ಎಷ್ಟು ಪ್ರಭಾವ ಇದೆ, ಮತದಾನವನ್ನು ಯಾವ ರೀತಿ ಚಲಾಯಿಸಬೇಕು, ಎಷ್ಟನೇ ವಯಸ್ಸಿಗೆ ಚಲಾಯಿಸಬೇಕು, ಅದರ ಇಂಪಾರ್ಟೆನ್ಸ್ ಏನು ಅಂತ ಆಲ್ರೆಡಿ ನಿಮ್ಮ ಕಾಲೇಜಲ್ಲಿ ಉಪನ್ಯಾಸ ನೀಡ್ತಾರೆ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಹೋಗ್ಲಿಕ್ಕೆ ಹೋಗೋದಿಲ್ಲ.
ಆದ್ರಿಂದ ಈ ದಿನ ಏನು ನಿಮಗೆ ಹೇಳ್ತಾರೆ ಅದನ್ನ ನೀವು ಇದ್ರಾಗೆ ಸ್ಟಾಪ್ ಮಾಡಬೇಡಿ, ಬೇರೆಯವರಿಗೂ ತಿಳಿಸಿ ಮತದಾನ ಅಂದ್ರೆ ಏನು ಅಂತ. ನಾವು ಚಿಕ್ಕವರಿಂದಲೇ ಇದನ್ನ ಈಗ ಫಸ್ಟ್ ಎಲ್ಲ ಹೇಳ್ತಿರ್ಲಿಲ್ಲ, ಬಟ್ ಈಗ ಒಂದನೇ ಕ್ಲಾಸಿಂದನೂ ಮತದಾನದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ರಾಜಕೀಯದ ಬಗ್ಗೆ, ಚುನಾವಣೆ ಬಗ್ಗೆ ಈಗೆಲ್ಲ ವಾಟ್ಸಪ್ಪು, ವಿಡಿಯೋ ಎಲ್ಲಾದ್ರಲ್ಲೂ ಬರ್ತಾ ಇದೆ. ಆದ್ರೂ ಕೂಡ ಫಿಸಿಕಲ್ ಆಗಿ ನಾವು ಏನ್ ಮಾಡ್ತಾ ಇದೀವಿ, ನಾವು ಮತದಾನದ ಬಗ್ಗೆ ಎಷ್ಟು ಅರಿವು ಮಾಡ್ತಾ ಇದೀವಿ, ವೋಟರ್ಸ್ ಡೇ ಯಾಕೆ ಮಾಡಬೇಕು ವರ್ಷ ವರ್ಷ, ಅದ್ರ ಇಂಪಾರ್ಟೆನ್ಸ್ ಏನು, ಅದ್ರ ಬಗ್ಗೆ ತಿಳ್ಕೊಂಡ್ರೆ ಯಾವ ರೀತಿ ಅನ್ನೋದನ್ನ ಮುಂದೆ ಎಲ್ಲ ಹೇಳ್ತಾರೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಮತ್ತು ಇದರ ಏನು ಪ್ರಾಮುಖ್ಯತೆ ಇದೆ ಇದನ್ನೆಲ್ಲ ತುಂಬಾ ಅದ್ಭುತವಾಗಿ ಹೇಳ್ಕೊಟ್ರು. ಇದರಲ್ಲಿ ಕೆಲವು ನೀವು ಅಬ್ಸರ್ವ್ ಮಾಡಬೇಕಾಗಿರೋಂಥ ವಿಚಾರ, ಮೊದಲು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಎಂಬತ್ತ ಒಂಬತ್ತರವರೆಗೆ ಮತದಾನದ ಏನು ಒಂದು ಏಜ್ ಇತ್ತು, ಅದು ಇಪ್ಪತ್ತೊಂದು ವರ್ಷ ಇತ್ತು. ಆಗ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅದನ್ನು ಹದಿನೆಂಟು ವರ್ಷಕ್ಕೆ ಇಳಿಸಿದ್ರು. ಇದರಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ, ಆಗ ಇಪ್ಪತ್ತೊಂದು ವರ್ಷ ವಯಸ್ಸಿನಿಂದ ಹದಿನೆಂಟು ವರ್ಷಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಯುವ ಮತದಾರರನ್ನ ಚಿಕ್ಕ ವಯಸ್ಸಿನಿಂದಲೇ ಒಂದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಆ ಒಂದು ಅಳವಡಿಸ್ಕೋಬೇಕು, ಅವ್ರನ್ನ they should be integral part of democracy ಅನ್ನೋ ಒಂದು ಉದ್ದೇಶದಿಂದ ಅಲ್ಲಿ ಅವ್ರನ್ನ ಹದಿನೆಂಟು ವರ್ಷಕ್ಕೆ ಕೊಟ್ಟು, ಹದಿನೆಂಟು ವರ್ಷದಲ್ಲಿ ಅಂದ್ರೆ ಹದಿನೆಂಟು ವರ್ಷಕ್ಕೆ ನಿಮಗೆ ತುಂಬಾ ಮಹತ್ತರವಾದಂಥ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಈಗ ನೀವು ಕಲಿತಾ ಇರೋಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದನ್ನ ಅರ್ಥ ಅರ್ಥ ಇದನ್ನ ಅರ್ಥ ಮಾಡ್ಕೋಬೇಕು. ಮತದಾನ ಅಂದ್ರೆ ಆ ಒಂದು ದಿನ ರಜೆ ಸಿಗುತ್ತೆ, ನಾವು ಹೊರಟ್ ಹೊರಗಡೆ ಹೋಗಿ ಆರಾಮಾಗಿ ಇರೋಣ ಅಂತ ಅಲ್ಲ. ಒಂದು ಒಂದೇ ಒಂದು ಒಂದೇ ಒಂದು ವೋಟ್ಗೆ ಎಷ್ಟು ಪವರ್ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅವ್ರು ಹೇಳ್ದಂಗೆ ಇಡೀ ಪ್ರಪಂಚದಲ್ಲಿ ಲಾರ್ಜೆಸ್ಟ್ ಡೆಮಾಕ್ರಸಿ, ಡೆಮಾಕ್ರಸಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, government run by the people, for the people, of the people ಅಂತ. ಸೊ ಈ democracy, largest democracy, you are one of the part of our largest democracy ಅಂದ್ರೆ ನಿಮ್ಮ ಒಂದು ವೋಟ್ನ ಪ್ರಾಮುಖ್ಯತೆ ನಿಮ್ಗೆ ಅರ್ಥ ಆಗಬೇಕು. ಅವತ್ತೊಂದು ದಿನ ನಾವೇನೋ ಸಿಕ್ತು ರಜೆ ಅಂತ ಮನೆಗೆ ಹೋಗುವಂಥದ್ದಲ್ಲ, ನಿಮ್ಮ ಮತನ ಚಲಾಯಿ ಚಲಾವಣೆ ಮಾಡಬೇಕು. ಈಗ ನೀವು ತಗೊಂಡಿರೋಂಥ ಪ್ಲೆಡ್ಜಲ್ಲೇ ಯಾವುದೇ ಮತ, ಧರ್ಮ ಅಥವಾ ಇನ್ನೊಂದು ಪ್ರೇರೇಪಣೆಗಳಿಗೆ ನಾವು ಒಳಗಾಗದೆ ನಾವು ಮತ ಮಾಡ್ತೀವಿ ಅಂತ ನೀವು ಪ್ಲೆಡ್ಜ್ ತಗೊಂಡಿದ್ದೀರಾ, ಅದನ್ನ ಅದ ಉದ್ದ ಅದನ್ನ ಏನು ಆ ಒಂದು ಟ್ರೂ ಮೀನಿಂಗ್ನ ಅರ್ಥ ಮಾಡ್ಕೊಂಡು ತಾವೆಲ್ಲ ವೋಟ್ ಮಾಡ್ತೀರಾ ಅನ್ನೋದನ್ನ ನಾನು ಅಂತ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಈ ಇದ್ರದ್ದು ಆಲ್ರೆಡಿ ಅವ್ರ ಹಿನ್ನೆಲೆ ಹೇಳಿದ್ದಾರೆ, ಆದ್ರೂ ನನ್ನ ಕಡೆಯಿಂದ ನಾನೊಂದು ಮಾತು ಹೇಳ್ಬೇಕು ಇಷ್ಟಪಡ್ತೀನಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಅವರು ಇದನ್ನ ಜನವರಿ ಇಪ್ಪತ್ತೈದನ್ನ ಮತದಾರ ಮತದಾರರ ದಿನ ಅಂತ ಆಚರಣೆ ಮಾಡಬೇಕು ಅಂತ ಹೇಳ್ತಾರೆ. ಇದ್ರ ಉದ್ದೇಶ ಇಷ್ಟೇ. ಸಾವಿರದ ಎರಡ್ ಸಾವಿರದ ಹನ್ನೊಂದು ಹತ್ತು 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 ಎರಡ್ ಸಾವಿರದ ಒಂಬತ್ತು ಹತ್ತು ಆ ಹಿಂದೆ ನೋಡ್ಕೊಂಡಾಗ ಯುವ ಮತದಾರರು ಅಂದ್ರೆ ಹದಿನೆಂಟು ವರ್ಷ ಅಟೈನ್ ಆಗ್ತಾ ಇರುವಂತ ಏಜ್ನವರು ಇಪ್ಪತ್ತರಿಂದ ಶೇಕಡ ಇಪ್ಪತ್ತೈದರಷ್ಟು ಜನ ಮಾತ್ರ ಎನ್ರೋಲ್ ಆಗ್ತಿದ್ರು. ಅಂದ್ರೆ ನೂರು ಜನಕ್ಕೆ ಇಪ್ಪತ್ತೈದು ಜನ ಮಾತ್ರ ಎನ್ರೋಲ್ ಮಾಡ್ಕೋತಾ ಇದ್ರು. ಇನ್ನು ಎಪ್ಪತ್ತೈದು ಜನ they were out of they were left out of the system. ಅಂದ್ರೆ ನೂರು ಜನರ ಒಂದು ಭವಿಷ್ಯವನ್ನ ಇಪ್ಪತ್ತೈದು ಜನ ಮಾತ್ರ ಡಿಸೈಡ್ ಮಾಡ್ತಾ ಇದ್ರು. ಈ ಉದ್ದೇಶನ ಈ ಒಂದು ಇದರಿಂದ ಡೆಮಾಕ್ರಸಿ ಏನು ಉದ್ದೇಶ ಇದೆ ಅದು ಪೂರ ಅದು ಕಂಪ್ಲೀಟ್ ಆಗಲ್ಲ ಅಂತ ಒಂದು ಅರ್ಥ ಮಾಡ್ಕೊಂಡು ಅವರು ಆ ಜನವರಿ ಟ್ವೆಂಟಿ ಫಿಫ್ತ್ ಇಂದ ಟೂ ತೌಸಂಡ್ ಲೆವೆನ್ ಯುವ ಮತದಾರನ, target was only eighteen years age ಇರುವಂತವ್ರನ್ನ target ಮಾಡಿ ಇವ್ರನ್ನ ಮ್ಯಾಕ್ಸಿಮಮ್ ನಾವು ಎನ್ರೋಲ್ ಮಾಡಬೇಕು, ಇವ್ರನ್ನ ನಾವು ಡೆಮೋಕ್ರಸಿ ಫೋಲ್ಡ್ಗೆ ತರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಮಾಡಿರುವಂಥದ್ದು. ಹಾಗಾಗಿ ನಾವು ಇದನ್ನ ಇಲ್ಲಿ ವಿದ್ಯಾರ್ಥಿನಿಯರು ನೀವು ಅರ್ಥ ಮಾಡ್ಕೋಬೇಕು. ಮೊದಲು ಲಿಂಗ ತಾರತಮ್ಯ ಅನ್ನೋದು ತುಂಬಾ ಇತ್ತು. ಲಿಂಗ ತಾರತಮ್ಯ in in terms of voting also was there. So ಈಗ ಅದೆಲ್ಲ ಇಲ್ಲ. ನಿಮಗೆ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಈ ಹಕ್ಕನ್ನ ತಾವೆಲ್ಲ ಅರ್ಥಗರ್ಭಿತವಾಗಿ, ಒಂದು ಜವಾಬ್ದಾರಿತವಾಗಿ ಅದನ್ನ ಚಲಾಯಿಸ್ತೀರಾ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಭಾರತ ಸ್ವತಂತ್ರ ಬಂದ ನಂತರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ನಂತರ ಒಂದು ರಾಜಕೀಯ ವ್ಯವಸ್ಥೆ, ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವ್ಯವಸ್ಥೆಯಿಂದ ಒಂದು ರಿಪಬ್ಲಿಕ್ ಅಥವಾ ಗಣರಾಜ್ಯ ಅಂತಕ್ಕಂಥದ್ದು ಸ್ಥಿತಿ ಬಂತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಜನವರಿ ಇಪ್ಪತ್ತಾರರಂದು ಅವಾಗ ಸಂವಿಧಾನ ಬಂತು. ಸಂವಿಧಾನ ಅಸ್ತಿತ್ವಕ್ಕೆ ಬಂದ ನಂತರ ಈ ರಾಷ್ಟ್ರ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ, ಡೆಮೊಕ್ರೆಟಿಕ್ ಸ್ಟೇಟ್ ಅಂತಕ್ಕಂಥದ್ದು ಭಾರತ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸ್ಕೊಂಡಿದ್ವಿ. ಇದರ ಅಡಿಯಲ್ಲಿ ನಮ್ಮ ಸಂವಿಧಾನದ ನಿರ್ಮಾಪಕರು ಸಂವಿಧಾನ ನಿರ್ಮಾಪಕರು ಚುನಾವಣೆಗಳ ಬಗ್ಗೆ, ರಾಜಕೀಯ ವ್ಯವಸ್ಥೆ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಚಿತ್ರಣವನ್ನು ಕೊಡ್ತಕ್ಕಂಥ ಒಂದು ಪ್ರಸ್ತಾವನೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತಕ್ಕಂಥದ್ದು ನಾವು ಅದರಲ್ಲಿ ರೂಪಿಸಿದ್ದೀವಿ. ಈ ಚುನಾವಣೆಗಳ ಬಗ್ಗೆ ಮತ್ತು ಪ್ರಜಾಪ್ರಭುತ್ವ ಬಗ್ಗೆ ನಾವು ಸಂವಿಧಾನದಲ್ಲಿ ನೋಡ್ತೀವಿ. ಇದರ ಅಡಿಯಲ್ಲಿ ಸಂವಿಧಾನ ಅಸ್ತಿತ್ವಕ್ಕೆ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು. ಹಾಗೆ ನಮ್ಮ ಭಾರತದ ರಾಜಕೀಯ ವ್ಯವಸ್ಥೆ ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ದಿನಾಂಕ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಇಪ್ಪತ್ತೈದರಂದು ಭಾರತದ ಚುನಾವಣಾ ಆಯೋಗ ಸ್ಥಾಪನೆ ಆಗಿರ್ತಕ್ಕಂಥ ದಿನಾಂಕ. ಹಾಗೆ ನಮ್ಮ ಭಾರತ ಸುಪ್ರೀಂ ಕೋರ್ಟ್ ಸಹ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಪ್ರಾರಂಭ ಆಗಿರೋದು. ಆ ಒಂದು ನೆನಪಿಗಾಗಿ ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಪ್ರಾರಂಭದಲ್ಲಿ ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತಕ್ಕಂಥ ಆಚರಣೆ ಮಾಡ್ತಾ ಇರಲಿಲ್ಲ. ಇದು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹದಿನೈ ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಮತದಾರರ ವಯಸ್ಸನ್ನು ಕಡಿಮೆ ಮಾಡಿದ ನಂತರ ಇಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಭಾರತ ಸರ್ಕಾರ ಒಂದು ನಿರ್ದೇಶನ ನೀಡುತ್ತೆ. ಅದಕ್ಕನುಗುಣವಾಗಿ ನಾವು ಇವತ್ತಿಗೆ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಿಗೆ ಹದಿನಾಲ್ಕನೇ ರಾಷ್ಟ್ರೀಯ ಮತದಾರರ ದಿನಾಚರಣೆ ಆಚರಣೆ ಮಾಡ್ತಾ ಇದೀವಿ. ಇದರ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದ್ರೆ ಎಲ್ಲಾ ನೂತನ ಮತದಾರರು ಪ್ರಜಾಪ್ರಭುತ್ವದಲ್ಲಿ ಪಾಲ್ಗೊಳ್ತಕ್ಕಂಥ ಉದ್ದೇಶ, ಚುನಾವಣೆಗಳ ಅರಿವನ್ನು ಮತ್ತು ಪ್ರಜಾಪ್ರಭುತ್ವದ ಬಗ್ಗೆ ತಿಳ್ಕೋಬೇಕು, ಮುಂದಿನ ಪೀಳಿಗೆಗೆ ಸಹ ಚುನಾವಣೆ ಹೆಚ್ಚು ಪಾತ್ರ ವಹಿಸಬೇಕಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈಗಾಗಲೇ ನಾವು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಸಹ ಚುನಾವಣೆಗಳ ಬಗ್ಗೆ ನಮ್ಮ ಕಾಲೇಜುಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತೀರ. ಆ ಒಂದು ಉದ್ದೇಶದಿಂದ ಚುನಾವಣೆಗೆ ಸಂಬಂಧಪಟ್ಟಂತೆ ಮತದಾನ ವಯಸ್ಸನ್ನು ಸಂವಿಧಾನದ ಅರವತ್ತೊಂದನೇ ತಿದ್ದುಪಡಿ ಮುಖಾಂತರ ಇಪ್ಪತ್ತೊಂದರಿಂದ ಹದಿನೆಂಟು ವರ್ಷಕ್ಕೆ ಇಳಿಕೆ ಮಾಡಿ ಹೆಚ್ಚು ಯುವ ಮತದಾರರು ಪಾಲ್ಗೊಳ್ಳಬೇಕು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇದು ತಿದ್ದುಪಡಿ ಮಾಡಿ ಮೊದಲು ಸಂವಿಧಾನ ಅಸ್ತಿತ್ವ ಬಂದಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಿಂದ ಸಾವಿರದ ಒಂಬೈನೂರ ಆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೂ ಇಪ್ಪತ್ತೊಂದು ವರ್ಷ ಇತ್ತು. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ನಂತರ ಇಪ್ಪತ್ತೊಂದು ವರ್ಷದಿಂದ ಹದಿನೆಂಟು ವರ್ಷಕ್ಕೆ ಮತದಾನ ವಯಸ್ಸನ್ನು ಇಳಿಕೆ ಮಾಡಿ ಯುವ ಮತದಾರ.
ಆ್ಯಪ್ ಬಳಸಿ. ನಿಮ್ಮ ಹೆಸರು ನೋಂದಾಯಿಸಲು ನಮೂನೆ ಆರನ್ನು ಬಳಸಿ. ನಿಮ್ಮ ಹೆಸರು ನೋಂದಾಯಿಸಲು ನಮೂನೆ ಆರನ್ನು ಬಳಸಿ. ಮತದಾರರ ಪಟ್ಟಿಯಿಂದ ಹೆಸರನ್ನು ತೆಗೆಯಲು ನಮೂನೆ ಏಳನ್ನು ಬಳಸಿ. ಮತದಾರರ ಪಟ್ಟಿಯಿಂದ ಹೆಸರನ್ನು ತೆಗೆಯಲು ನಮೂನೆ ಏಳನ್ನು ಬಳಸಿ. ಮತದಾರರ ಪಟ್ಟಿಯ.